ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ತಿನ್ನಲಿಕ್ಕೆ ಗರಿ ಗರಿ, ಮಾಡಲಿಕ್ಕೆ ಸ್ವಲ್ಪ ಕಿರಿಕಿರಿ ಈ ಅಕ್ಕಿ ಮಂಡಿಗೆ ಅಥವಾ ಮಲೆನಾಡಿನ ಆಲೆ ಮನೆಗಳಲ್ಲಿ ವಿಶೇಷವಾಗಿ ತಯಾರಿಸತಕ್ಕಂಥ ತೊಡೆದೇವು, ಇದನ್ನು ಅತ್ಯಂತ ಸುಲಭವಾಗಿ ಹೇಗೆ ಮಾಡಬಹುದು ಎನ್ನುವುದನ್ನು ತಮ್ಮೊಂದಿಗೆ ಹಂಚಿಕೊಳ್ತೇನೆ. ಸಾಮಾನ್ಯವಾಗಿ ಇದನ್ನು ಮಣ್ಣಿನ ಗಡಿಗೆಯಲ್ಲಿ ಮಾಡೋದು, ಮಣ್ಣಿನ ಗಡಿಗೆಯ ಮೇಲೆ ಬಟ್ಟೆಯಿಂದ ಹಚ್ಚುವುದು ನಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಆದರೆ ನಾನು ಇವತ್ತಿನ ವಿಡಿಯೋದಲ್ಲಿ ಮಣ್ಣಿನ ಗಡಿಗೆ ಇಲ್ಲದೇ ಕಬ್ಬಿನ ಹಾಲು, ಬೆಲ್ಲ, ಅಕ್ಕಿ ಇವುಗಳಿಂದ ಅತ್ಯಂತ ಸುಲಭವಾಗಿ ಈ ತೊಡೆದೇವು ಅಥವಾ ಕಬ್ಬಿನ ಹಾಲಿನ ಮಂಡಿಗೆ, ಅಕ್ಕಿ ಮಂಡಿಗೆಯನ್ನು ಮಾಡೋದು ಹೇಗೆ ಎನ್ನುವುದನ್ನು ತೋರಿಸ್ತೇನೆ. ಇವತ್ತು ನಾನು ಮಾಡ್ತಿರೋ ಈ ಮಂಡಿಗೆಗೆ ಮಣ್ಣಿನ ಮಡಿಕೆಯ ಅಗತ್ಯವಿಲ್ಲ. ನಮ್ಮೆಲ್ಲರ ಮನೆಯಲ್ಲಿ ಪ್ರತಿ ದಿವಸ ದೋಸೆ ಮಾಡಲಿಕ್ಕೆ ಬಳಸುವಂಥ ಈ ಕಾವಲಿಯ ಮೇಲೆ ಈ ಮಂಡಿಗೆಯನ್ನು ಅಂದರೆ ತೊಡೆದೇವನ್ನು ಮಾಡಬಹುದು. ಅತ್ಯಂತ ಸುಲಭವಾಗಿ ನಾವು ನಮ್ಮ ಮನೆಗಳಲ್ಲಿಯೇ ರುಚಿ ರುಚಿಯಾದ ಗರಿ ಗರಿಯಾದ ಈ ಖಾದ್ಯವನ್ನು ಮಾಡಿ ಸವಿಯಬಹುದು. ಮೊದಲೆಲ್ಲ ಮನೆಗಳಲ್ಲಿಯೇ ಇದನ್ನು ತಯಾರಿಸ್ತಿದ್ರು. ಅದನ್ನು ತಿಂದು ನೋಡಿದವರಿಗೆ ಇವತ್ತು ಅಂಗಡಿಗಳಲ್ಲಿ ಸಿಗುವಂಥ ಈ ಮಂಡಿಗೆಯನ್ನು ತಿಂದರೆ ರುಚಿ ಅಷ್ಟಾಗಿ ಇಷ್ಟವಾಗಲ್ಲ. ಹಾಗಾಗಿ ನಾವು ಕಡಿಮೆ ಶ್ರಮದಿಂದ ನಮ್ಮ ಮನೆಯಲ್ಲಿಯೇ ಈ ದೋಸೆ ಕಾವಲಿಯ ಮೇಲೆ ಅಕ್ಕಿ ಮಂಡಿಗೆ ಅಥವಾ ತೊಡೆದೇವನ್ನು ಮಾಡಬಹುದು. ಇದನ್ನು ನನಗೆ ವಾಟ್ಸಪ್ಪಲ್ಲಿ ಒಬ್ಬ ಮಾತೆ ಕಳಿಸಿದರು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಾನು ನಮ್ಮ ಮನೆಯಲ್ಲಿ ಇದನ್ನು ಮಾಡಿ ತಿಂದಿದ್ದೇನೆ. ತಾವು ಕೂಡ ತಮ್ಮ ಮನೆಗಳಲ್ಲಿ ತಮಗೆ ಎಷ್ಟು ಬೇಕೋ ಅಷ್ಟು ಈ ತೊಡೆದೇವನ್ನು ಮಾಡಿ ಸವಿಯಬಹುದು. ಸ್ವಲ್ಪ ಚಿಕ್ಕದಾಗಿ ಇರ್ತದೆ, ಆದರೂ ಕೂಡ ಶ್ರಮಕ್ಕೆ ತಕ್ಕ ಸಿಹಿ. ಇಲ್ಲಿ ಅತ್ಯಂತ ಶ್ರಮದ ಅಗತ್ಯವಿಲ್ಲ. ಆದರೂ ಆ ಮಡಿಕೆಯ ಮೇಲೆ ಮಾಡಿದ ಮಂಡಿಗೆ ಅಥವಾ ತೊಡೆದೇವಿಗೆ ರುಚಿಯಲ್ಲಿ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಹಾಗಾಗಿ ತಾವೆಲ್ಲರೂ ಈ ಮಂಡಿಗೆಯನ್ನು ದೋಸೆ ಕಾವಲಿಯ ಮೇಲೆ ಮಾಡಿ ರುಚಿಯನ್ನು ಸವಿಯಬಹುದು.